ಅಣ್ಣ ಇಲ್ಲಿ ಹಿಂದಕ್ಕೆ ಪುನಃ ಇದು ಮಾಡ್ಕೋಬೇಕು, ಎಲ್ಲ ಕವರ್ ಆಗ್ಬೇಕು.
ನಿಧನರಾಗಿದ್ದು ಅವರಿಗೆ ಶ್ರದ್ಧಾಂಜಲಿ ಸಭೆ ಜೊತೆಗೆ ನಮ್ಮ ನೆಚ್ಚಿನ ಸಹಕಾರಿ ಸಚಿವರಾದಂಥ ಶ್ರೀಯುತ ಎಚ್.ಎಸ್. ಮಹದೇವ ಪ್ರಸಾದ್ರವರ 8ನೇ ವರ್ಷದ ಪುಣ್ಯಸ್ಮರಣೆ ಪ್ರಯುಕ್ತ ಇಂದಿನ ಪುಣ್ಯಸ್ಮರಣ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ಮಾಜಿ ಪ್ರಧಾನಿಗಳು ನಿಧನರಾಗಿರುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಕೋರಿ ಎಲ್ಲರೂ ಒಂದು ನಿಮಿಷ ಮೌನ ಆಚರಿಸುವ ಮೂಲಕ ಅವರಿಗೆ ಗೌರವ ಸಲ್ಲಿಸೋಣ.
ಮತ್ತೆ ಬಂದಿರತಕ್ಕಂಥ ನಮ್ಮ ಜ್ಞಾನಬುದ್ಧಿ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳು, ಹಿರಿಯ ಮಿತ್ರರು ಆದಂಥ ಜೈನಹಳ್ಳಿ ಸತ್ಯನಾರಾಯಣ ಗೌಡ್ರೆ, ಮತ್ತೊಬ್ಬ ಮಿತ್ರರು, ಹಿಂದೆ ಪತ್ರಿಕೋದ್ಯಮದಲ್ಲಿ ತನ್ನದೇ ಆದ ಲೇಖನಗಳ ಮೂಲಕ ಜನಪರಿಚಿತರಾಗಿರ್ತಕ್ಕಂಥ ಕುರ್ಮಾ ಗಣೇಶ್ ಅವರೇ, ಎಲ್ಲ ಬಂಧು ಬಾಂಧವರೇ, ಈ ಒಂದು ವಾರ ನಾವು ಪ್ರಧಾನಿಯವರ ನಿಧನಕ್ಕೆ ಶೋಕಾಚರಣೆಯನ್ನು ಮಾಡಿ ಇವತ್ತು ಅದು ನಿನ್ನೆಗೆ ಮುಗಿದಿದೆ. ಆದರೂ ಇವತ್ತು 8ನೇ ವರ್ಷದ ಪುಣ್ಯತಿಯ ಸ್ಮರಣೆ ಬಂದದ್ರಿಂದ ನಾನು ಅವರ ಸ್ಮರಣೆಯನ್ನು ಇವತ್ತು ಮುಂದೂಡ್ಕೊಂಡು ಇವತ್ತು ಅವರು ನೆನೆಯುವ ಕೆಲಸವನ್ನು ನಾವು ಮಾಡ್ಕೊಂಡಿದ್ದೀವಿ. ಎಲ್ರಿಗೂ ಗೊತ್ತಿದೆ, ಮಾಜಿ ಪ್ರಧಾನಿಗಳು ನಮಗೆ ಎಷ್ಟು ಮಟ್ಟಿಗೆ ರಾಷ್ಟ್ರಕ್ಕೆ ಅವರ ಛಾಪನ್ನು ಮೂಡಿಸಿ ಹೋಗಿದ್ದಾರೆ. ಗ್ರಾಮ್ಯ ಭಾಗದಲ್ಲಿ ನಾವು ಇವತ್ತು ಏನಾದರೂ ನರೇಗಾ ಅಂತ ನೀವೆಲ್ಲ ಕೇಳ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಅದರ ಹುಟ್ಟು, ಅದರ ಪೂರ್ಣ ಕಲ್ಪನೆಯನ್ನು ಕೊಟ್ಟವರು ಮನಮೋಹನ್ ಸಿಂಗ್ ಅವರು. ಇವತ್ತು ಆ ನರೇಗಾ ಅನ್ನೋದು ಏನಾದರೂ ನಮ್ಗೆ ಇಲ್ಲದೆ ಇದ್ದರೆ ನಾವು ಇವತ್ತು ಇಷ್ಟೊಂದು ನಾಗರಿಕವಾದಂಥ ರಸ್ತೆಗಳನ್ನು ಮತ್ತೊಂದು ಮಗದೊಂದು ಇವೇನು ನಾವು ನೋಡ್ತಾ ಇದ್ದೀವಿ ಅದನ್ನು ನೋಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದನ್ನು ಕೊಟ್ಟಂಥ ಮಹಾಪುರುಷ ಮನಮೋಹನ್ ಸಿಂಗ್. ಆಧಾರ್ ಕಾರ್ಡ್ ಅಂತ ನೋಡ್ತಾ ಇದ್ದೀವಿ. ಅದರ ಕಲ್ಪನೆಯನ್ನು ಇಟ್ಕೊಂಡು ಪ್ರತಿಯೊಬ್ಬನಿಗೂ ಅದರ ಅನುಕೂಲಗಳನ್ನು ಆಗಬೇಕು ಅಂದರೆ ನಾವು ಮೂಲ ಒಂದು ಆಧಾರ್ ಕಾರ್ಡ್ ಅನ್ನೋದು ಇದ್ದಾಗ ಅವನು ಇಡೀ ಜಾತಕವನ್ನು ತೆಗಿಬೋದು, ಅವನು ಬೇಕಾದ ಸೌಲಭ್ಯಗಳನ್ನು ಕೊಡ್ಬೋದು ಅನ್ನುವಂಥ ಯೋಚನೆಯನ್ನು ಮಾಡಿದವರು ಮನಮೋಹನ್ ಸಿಂಗ್ ಅವರು. ಮತ್ತು ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಹಸುವಿನಿಂದ ಸಾಯಬಾರ್ದು, ಪ್ರತಿಯೊಬ್ಬರಿಗೂ ಆ ಹಕ್ಕಿರಬೇಕು, ಹಸುವನ್ನು ನೀಗಿಸಿಕೊಳ್ಳುವಂಥ ಮೂಲಭೂತವಾದ ಹಕ್ಕಿರಬೇಕು ಅಂತ ಹೇಳಿ ಅವ್ರಿಗೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್, ಆಹಾರ ಭದ್ರತೆ ಕಾನೂನನ್ನು ತಂದು ಇವತ್ತು ಅದ ನಮ್ಮ ರಾಜ್ಯ ಸರ್ಕಾರ ಇತರೆ ಸರ್ಕಾರಗಳ ಮುಂದೆ ಅದು ಮುಂದುವರೆದ ಭಾಗ ಮೋದಿಯವರು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಮೂಲ ಕಲ್ಪನೆ ಕೊಟ್ಟವರು ಮನಮೋಹನ್ ಸಿಂಗ್. ಅದರ ಜೊತೆಗೆ ಬಹಳಷ್ಟು ಜನ ಮಾಧ್ಯಮದ ಮಿತ್ರರು ಬರ್ತಿದ್ದಾರೆ ಅಂತೇಳಿ ಅವರು ಈ ಇತ್ತೀಚಿನ ವರ್ಷಗಳಲ್ಲಿ ಮೆಡಿಕಲ್ಲು, ಇಂಜಿನಿಯರು, ಈ ಥರ ಟೆಕ್ನಿಕಲ್ ಹುದ್ದೆಗಳಿಗೆ ಬ್ಯಾಂಕ್ನಿಂದ ಸಾಲ ಸೌಲಭ್ಯಗಳನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಕೊಟ್ಟವರು ಮನಮೋಹನ್ ಸಿಂಗ್ ಅವರು. ಆ ಕಾರ್ಯಕ್ರಮ ಕೊಟ್ಟ ಮೇಲೆ ಭಾಳಷ್ಟು ಜನ ಮಕ್ಕಳಿಗೆ ಆ ಬಡ್ಡಿ ಕಟ್ಟಲಿಕ್ಕಾಗಲ್ಲ, ಅವರು ಉದ್ಯೋಗ ಸೇರಿದ ಮೇಲೆ ಕಟ್ಟಬೇಕಾಗಿರುತ್ತೆ. ಆದರೆ ಆ ತೀರ್ಸೋಕ್ಕಾಗಲ್ಲ. ಆ ತೀರ್ಸೋಕ್ಕಾಗದೇ ಇರುವುದು ಆಗಲ್ಲ ಅಂತೇಳಿ ಗೊತ್ತಾದ ಮೇಲೆ ಅವರು ಆ ಮಕ್ಕಳು ಎಷ್ಟು ಜನ ವಿದ್ಯಾಭ್ಯಾಸ ಸಾಲ ತಗೊಂಡಿದ್ರು, ಆ ಸಾಲದ ಎಲ್ಲ ಬಡ್ಡಿಯನ್ನು ಮನ್ನಾ ಮಾಡ್ತಾರೆ ಅವರು. ಆ ಬಡ್ಡಿ ಎಲ್ಲವನ್ನು ಮಾಡಿ ಇಡೀ ಕೋಟ್ಯಾಂತರ ಮಕ್ಕಳಿಗೆ ಅದರ ಅನುಕೂಲವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಭಾಳ ಜನ ರೈತರಿಗೆ ಗೊತ್ತಿಲ್ಲ, 71,000 ಕೋಟಿ 2007ರಲ್ಲೇ ಅವರು 6ರಲ್ಲಿ 6 7 ಅಂತ ಕಾಣ್ತದೆ. ಅದರಲ್ಲಿ ಅವರು ಸುಮಾರು ಇವತ್ತು ಅದು 3 ಲಕ್ಷ ಕೋಟಿಗೆ ಸಮಾನ ಆಗ್ತಿತ್ತು. 71,000 ಕೋಟಿ ರೂಪಾಯಿಗಳನ್ನು ರೈತರಿಗೆ ಬಡ್ಡಿಯನ್ನು ಮನ್ನಾ ಮಾಡ್ತಾರೆ. ಅಂದರೆ ಸುಸ್ತಿಯಾಗಿರೋರು, ಬೇರೆ ಬೇರೆ ಕಾರಣಕ್ಕಾಗಿ ಅವರು ಕಟ್ಟಕ್ಕಾಗಲ್ಲ ಅನ್ನೋರನ್ನು 71,000 ಕೋಟಿ, ಸುಮಾರು 5 ಕೋಟಿ ರೈತರಿಗೆ ಅದರಿಂದ ಸಹಾಯ ಆಗ್ತದೆ. ಅದನ್ನು ಕೂಡ ಆ ಕೀರ್ತಿನೂ ಕೂಡ ಮನಮೋಹನ್ ಸಿಂಗ್ ಅವ್ರಿಗೆ ಸಲ್ಲಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಪ್ರಧಾನಿ ಆದದ್ದು ಆಕಸ್ಮಿಕ ಪ್ರಧಾನಿ ಅಂತ ಹೇಳ್ತೀವಿ. ಕಾರಣ ಅವರು ಎಲ್ಲೂ ಯಾವ ಎಲೆಕ್ಷನ್ನು ಗೆದ್ದಿಲ್ಲ. ಅವರು 10 ವರ್ಷ ಈ ದೇಶದ ಪ್ರಧಾನಿ ಆಗಬೇಕಾದ್ರೆ ಯಾವ ಎಲೆಕ್ಷನ್ನು ಗೆಲ್ಲದಂತೆ ಅವರು ಪ್ರಧಾನಿ ಆಗ್ತಾರೆ. ಅಂದರೆ ಅಷ್ಟರ ಮಟ್ಟಕ್ಕೆ ಅವ್ರಿಗೆ ವಿದ್ವತ್ ಇರ್ತದೆ. ಆ ಕಾರಣಕ್ಕೆ ಆ ಪಕ್ಷ ಮತ್ತು ಸೋನಿಯಾ ಗಾಂಧಿ ನಮ್ಮ ಪರಿಸ್ಥಿತಿ 91ರಲ್ಲಿ ಹೆಂಗಿರ್ತದೆ ದೇಶದ ಪರಿಸ್ಥಿತಿ ಅಂತ ಆದರೆ, ನಮಗೆ ಇನ್ನೂ 15ರಿಂದ 20 ದಿವಸಕ್ಕೆ ಮಾತ್ರ ಆಗುವಷ್ಟು ಫಾರಿನ್ ಎಕ್ಸ್ಚೇಂಜ್ ಉಳಿದಿರುತ್ತೆ. ಅಂದರೆ ವಿದೇಶಿ ವಿನಿಮಯ ಉಳಿದಿರುತ್ತೆ. ಅಂದರೆ ಇವತ್ತು ನಾವೇನು ಪೆಟ್ರೋಲು, ಡೀಸೆಲು, ಇತರೆ ಸಾಮಗ್ರಿಗಳನ್ನು ಹೊರಗಡೆ ಆಮದು ಮಾಡ್ಕೋತೀವಿ, ಅದಕ್ಕಿದ್ದಂಥ ಹಣ ನಮ್ಮ ಹತ್ರ ಒಂದು 15ರಿಂದ 20 ದಿವಸಕ್ಕಾಗುವಷ್ಟು ಹಣ ಮಾತ್ರ ಇರುತ್ತೆ. ಅಂದರೆ 10,000 ಕೋಟಿ ಹಣ ಇರ್ತದೆ. ಅಂಥ ಸ್ಥಿತಿಯಲ್ಲಿ ಇವರನ್ನು ನಾವು ಪ್ರಧಾನಿಯಾಗಿ ಮಾಡ್ಕೋತೀವಿ. ಅಂಥ ಸ್ಥಿತಿಯನ್ನು ಇವರು ಎಲ್ಲಿಗೆ ತಂದು ನಿಲ್ಲಿಸ್ತಾರೆ ಅಂದರೆ, ಇವತ್ತು 54 ಲಕ್ಷ ಕೋಟಿ ವಿದೇಶಿ ವಿನಿಮಯ ನಮ್ಮಲ್ಲಿ ಇದೆ. 50 ಲಕ್ಷ ಕೋಟಿ ವಿದೇಶಿ ವಿನಿಮಯ ಎಲ್ಲಿ, 10,000 ಕೋಟಿ ಎಲ್ಲಿ? ಇವತ್ತು ನಾವು ಜಗತ್ತಿನ 5ನೇ ಪ್ರಭಾವಿಶಾಲಿ ಕೀರ್ತಿ ಮನಮೋಹನ್ ಸಿಂಗ್ಗೆ ಅವರು ಸಲ್ಲಬೇಕು. ಇಷ್ಟೇ ಅಲ್ಲ, ಇದಲ್ಲದೆ ಅವರು ಇದರ ಆಚೆಗೆ ಅಂತಾರಾಷ್ಟ್ರೀಯ ಸಂಬಂಧಗಳಿರ್ಬೋದು, ನಮ್ಮ ಭಾರತ ದೇಶದ ಬಗ್ಗೆ ಗೌರವ ಇಟ್ಕೊಳ್ಳುವಂಥ ಕೆಲಸಗಳನ್ನು ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಸುಧಾರಣೆ ಮಾಡೋದ್ರಲ್ಲಿ ಕೂಡ ಅವರು ಒಳ್ಳೆ ಛಾಪನ್ನು ಮೂಡಿಸಿದ್ದಾರೆ. ಇಂಥ ಮಹನೀಯರು 92. ಆಮೇಲೆ ನನಗೆ ವಿಶೇಷವಾಗಿ ನನಗೆ ಎರಡು ವಿಚಾರದಲ್ಲಿ ಅವ್ರ ಬಗ್ಗೆ ಇದೆ. ಅವರು ಪ್ರಧಾನಿಯಾಗಿದ್ದಾಗಲೇ ನನಗೆ ಸಾವಯವ ಗೊಬ್ಬರ ತಯಾರಿಕೆಯಲ್ಲಿ ಅವರ ಸಮ್ಮುಖದಲ್ಲೇ ನನಗೆ ರಾಷ್ಟ್ರ ಪ್ರಶಸ್ತಿ ಕೂಡ ವಿಜ್ಞಾನ ಭವನ ದೆಹಲಿನಲ್ಲಿ ಲಭಿಸಿತ್ತು. ಹಾಗಾಗಿ ವ್ಯಕ್ತಿಗತವಾಗಿ ನನಗೆ ಅದರಿಂದ ಅವ್ರ ಮೇಲೆ ಅಪಾರವಾದ ಗೌರವ. ನನಗೆ ನಾನು ಹೇಳಿದಾಗೆ ಸಾಲ ಮನ್ನಾ ಯೋಜನೆಯಲ್ಲಿ ನನಗೆ 2,35,000 ರೂಪಾಯಿ ನನಗೆ ಅವತ್ತು ಅವರ ಆ ಸ್ಕೀಮಿಂದ ನನಗೆ ಲಭ್ಯ ಆಗ್ತದೆ. ಅವರಿಂದ ಆ ಅರ್ಹತೆಗಳು, ಯೋಗ್ಯತೆಗಳು ನಮಗೆ ದಕ್ಕಿವೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಕೊನೆಯದಾಗಿ ನನ್ನ ಮಿತ್ರ, ತಮಗೆಲ್ಲರಿಗೂ ಗೊತ್ತಿದೆ, ಅವರು 8 ವರ್ಷ ಇವತ್ತು, ನಿನ್ನೆಗೆ ಅವ್ರು ಕಾಲವಾದರು. ಇವತ್ತು ಅವರ ಇದನ್ನು ಮಾಡಿದ್ರು 3ನೇ ತಾರೀಕು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು, ಯಾಕೆಂದರೆ ನನಗೆ ಮದುವೆ ಆಗಿ 41 ವರ್ಷ, ಮಕ್ಕಳು, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಇದ್ದಾರೆ. ಭಾಳ ಈ 41 ವರ್ಷಕ್ಕಿಂತ ಹಿಂದೆ ಅವ್ರ ಗೆಳೆತನ ಹಿರಿಯವಾದ್ದು ಅಂದರೆ ನನಗೆ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಬರೋಕ್ಕಿಂತ ಮೊದಲೇ ಅವರ ನನ್ನ ಗೆಳೆತನ. ಅಷ್ಟು ಹಿರಿದಾದ ಗೆಳೆತನವನ್ನು ಅವ್ರು ಸಾಯುವ ತನಕ, ಸಾಯುವ ದಿವಸದ ತನಕನೂ ನಾವು ಭಾವನೆಗಳನ್ನು, ಅಭಿಪ್ರಾಯಗಳನ್ನು, ಸಮಾಜದ ಆಗು ಹೋಗುಗಳನ್ನು ಮತ್ತು ನಾವು ನಮ್ಮ ಯೋಗ್ಯತೆಗಳನ್ನು, ಇರುವಿಕೆಯನ್ನು ಹೆಂಗೆ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ಹಲವಾರು ವಿಚಾರಗಳನ್ನು ನಾನು ಅವರಿಂದ ಮನದಟ್ಟು ಮಾಡ್ಕೊಂಡಿದ್ದೇನೆ. ನನ್ನಿಂದ ಅವರು ಕೆಲವು ವಿಚಾರಗಳನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಅವರ ಸ್ನೇಹ ಕಳ್ಕೊಂಡಿರ್ತಕ್ಕಂಥದ್ದು ಚಾಮರಾಜನಗರ ಜಿಲ್ಲೆಗೆ ಅಷ್ಟೇ ಅಲ್ಲ, ಮೈಸೂರು ಜಿಲ್ಲೆಗೆ ಅಷ್ಟೇ ಅಲ್ಲ, ನಮ್ಮ ಗ್ರಾಮಕ್ಕೂ ಇನ್ನೂ ಹಲವಾರು ಕೆಲಸಗಳನ್ನು ಇನ್ನು ಈ ಮಹಾದೇವಪ್ಪನವರು ಇತರೆ ಅವ್ರ ಜೊತೆ ಸೇರಿ ಅವ್ರ ಜೊತೆನೂ ಪಡ್ಕೊಳ್ಬೋದಾಗಿದ್ದಂಥ ಸಂದರ್ಭಗಳು ಹೆಚ್ಚೆಚ್ಚಿದ್ದು ಅದು ಆಗಿರ್ತಕ್ಕಂಥ ನಷ್ಟ. ಈ ಥರದ ಪರ್ಸನಾಲಿಟಿಗಳನ್ನು ನಾವು ಕಳ್ಕೊತಾ ಇದ್ದೀವಿ ದಿನ ದಿನ ದಿನಕ್ಕೆ. ಅದು ನೋವಿನ ಸಂಗತಿ. ಅದು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ಈ ಮಟ್ಟದಲ್ಲಿ ಇಂಥ ಕಳ್ಕೊಂಡು ಸಮಾಜ ಶಕ್ತಿಹೀನ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಾವು ಒಂದು ಹೊಸ ಹುಟ್ಟನ್ನು, ಹೊಸ ಮೌಲ್ಯಗಳನ್ನು ಚಿಂತನೆ ಮಾಡುವ ಯುವಕರನ್ನು ತರಬೇತಿ ಮಾಡಬೇಕಾಗಿದೆ. ಆ ದಿಕ್ಕಿನಲ್ಲಿ ನಾವು ನೀವೆಲ್ಲ ಯೋಚನೆ ಮಾಡೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.